ನಾಲ್ನೂರು ಎಕರೆ ಅರಣ್ಯ ನಾಶ ಮಾಡುತ್ತಿದೆ ತೆಲಂಗಾಣ ಸರ್ಕಾರ. ದೆಹಲಿಯಲ್ಲಿ ರಾಹುಲ್ ವಿರುದ್ಧ ಪೋಸ್ಟರ್ ಅಭಿಯಾನ. ಹೈದರಾಬಾದ್ ವಿಶ್ವವಿದ್ಯಾನಿಲಯದ ಪಕ್ಕದಲ್ಲಿರುವ Kancha Gachibowli ಅರಣ್ಯವನ್ನು IT park ಸ್ಥಾಪನೆಗಾಗಿ ನಾಶ ಮಾಡುತ್ತಿರುವ ತೆಲಂಗಾಣ ಸರ್ಕಾರದ ವಿರುದ್ಧ ಜನಾಕ್ರೋಶ ಹೆಚ್ಚುತ್ತಿದೆ. ನಾಲ್ನೂರು ಎಕರೆ ಪ್ರದೇಶದಲ್ಲಿ ಹರಡಿರುವ ಅರಣ್ಯವನ್ನು ನಾಶ ಮಾಡುವ ಮೂಲಕ ಜೀವ ವೈವಿಧ್ಯತೆಗಳಿಗೆ ಹಾನಿಯುಂಟು ಮಾಡುವ ರೇವಂತ್ ರೆಡ್ಡಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಕ್ರಮದ ವಿರುದ್ಧ ವಿದ್ಯಾರ್ಥಿಗಳು, ಸಾರ್ವಜನಿಕರು ಪ್ರತಿಭಟನೆಗಿಳಿದಿದ್ದಾರೆ. ಬಿಜೆಪಿ ಕೂಡ ಅರಣ್ಯ ನಾಶವನ್ನು ಖಂಡಿಸಿ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿಯನ್ನು ಗುರಿಯಾಗಿಸಿ ರಾಷ್ಟ್ರ ರಾಜಧಾನಿಯಾದ್ಯಂತ ಪೋಸ್ಟರ್ಗಳನ್ನು ಹಾಕಿದೆ. ಪ್ರಾಣಿಗಳ ಚಿತ್ರವನ್ನು ಹಾಕಿ, "ರಾಹುಲ್ ಗಾಂಧೀಜಿ ದಯವಿಟ್ಟು ತೆಲಂಗಾಣದಲ್ಲಿರುವ ನಮ್ಮ ಕಾಡುಗಳನ್ನು ಕಡಿಯುವುದನ್ನು ನಿಲ್ಲಿಸಿ" ಎಂದು ಹೋರ್ಡಿಂಗ್ಗಳಲ್ಲಿ ಬರೆಯಲಾಗಿದೆ. ಬಿಜೆಪಿ ನಾಯಕ ತಜಿಂದರ್ ಬಗ್ಗಾ ದೆಹಲಿಯಾದ್ಯಂತ ಈ ಹೋರ್ಡಿಂಗ್ಗಳನ್ನು ಹಾಕಿದ್ದಾರೆ ಎನ್ನಲಾಗಿದೆ. ಇನ್ನೊಂದೆಡೆ ಈ ಪ್ರಕರಣ ಅತ್ಯಂತ ಗಂಭೀರವಾಗಿದ್ದು, ಮುಂದಿನ ಆದೇಶದವರೆಗೂ ಮರ ಕಡಿಯುವಂತಿಲ್ಲ ಎಂದು ಸುಪ್ರೀಂ ಏಪ್ರಿಲ್ ಮೂರರಂದು ಆದೇಶ ಹೊರಡಿಸಿದೆ.